ಗಳು ಶರಣಾಗತಿ ಆಗಿರುವಂತದ್ದು
ಅಲ್ಲ ಸರ್, ಶರಣಾಗತಿಯನ್ನ ಮುಖ್ಯಮಂತ್ರಿಗಳ ಕಚೇರಿ ಗೃಹ ಗೃಹ ಕಚೇರಿ ಕೃಷ್ಣಾದಲ್ಲಿ ಮಾಡಿದ್ರು, ಅಲ್ಲಿ ಕರ್ಕೊಂಬರುವಂತ ಅವಶ್ಯಕತೆ ಇರಲಿಲ್ಲ ಅನ್ನೋಂತ.
ಅಂದ್ರೆ ಕಾಡ ನಕ್ಸಲರನ್ನ ನಾಡ ನಕ್ಸಲ್ಗಳನ್ನಾಗಿ ಮಾಡ್ತಿದ್ದಾರೆ ಕಾಂಗ್ರೆಸ್ ಅವರು ಅಂತ.
ನೋಡಿ, ಇದೇ ಅವ್ರು ಮಾಡಿದರೆ ಈ ಭಾಷೆ ಉಪಯೋಗಿಸ್ತಿರ್ಲಿಲ್ಲ ಅವರು. ಇವತ್ತು ಎಲ್ಲೋ ಒಂದು ಕಡೆ ಈ ನಕ್ಸಲಿಸಮ್ ಏನಿದೆ ಅವ್ರನ್ನ ನೀವು ದಿವಸ ಮತ್ತೆ ವಾಪಸ್ಸು ತಗೊಂಡು ಇವತ್ತು ಸಮಾಜದಲ್ಲಿ ಅವರು ಬೆರ್ತು ಹೋಗುವಂಥದ್ದು ಇದು ಒಂದು ಒಳ್ಳೆಯ ಬೆಳವಣಿಗೆ. ಅದು ಈ ನಕ್ಸಲರು ಏನು ಶರಣಾಗತಿಯಾಗಿದ್ದಾರೆ ಅವ್ರನ್ನ ಮುಖ್ಯಮಂತ್ರಿಗಳ ಕಡೆ ಕರ್ಕೊಂಬಂದು ಅವ್ರ ಮುಂದೆ ಶರಣಾಗತಿ ಮಾಡಿಸೋದ್ರಿಂದ ಒಂದು ಸಂದೇಶ ಹೋಗ್ತದೆ, ಒಂದು ಸಂದೇಶ ಹೋಗ್ತದೆ. ಅಂದರೆ ಹೈಯೆಸ್ಟ್ ಲೆವೆಲ್ ಇದರಲ್ಲಿ ಮುಖ್ಯಮಂತ್ರಿಗಳ ಲೆವೆಲಲ್ಲಿ ಇವತ್ತು ಮಾಡಿದ್ರಿಂದ ಉಳಿದಂಥ ಇದಕ್ಕೆ ಒಂದು ಸಂದೇಶ ಹೋಗ್ತದೆ. ಅದರಿಂದ ಒಂದು ಒಳ್ಳೆಯ ಕೆಲಸ ಇವತ್ತು ದಿವಸ ಆಗ್ತದೆ. ನಕ್ಸಲಿಸಮ್ ಬೆಳಿಬೇಕಂತಿದೆಯಾ ಇವ್ರಿಗೆ, ಬಿ ಜೆ ಪಿಯವ್ರಿಗೆ? ಹಾಂ, ಇವ್ರು ಬೆಳಿಬೇಕಂತಿದೆಯಾ? ಒಳ್ಳೆ ಬಾಡಿ ಯಾವುದು ಒಳ್ಳೆ ಕೆಲಸ ಮಾಡಿದರೆ ಒಳ್ಳೆ ಕೆಲಸ ಮಾಡಿದಾರೆ ಅಂತ ಹೇಳೋದು ಬಿಟ್ಕೊಂಡು ಎಲ್ಲದರಲ್ಲೂ ರಾಜಕೀಯ ಮಾಡೋಕ್ಕೆ ಹೋದರೆ ಅದು ಜನ ಇದನ್ನು ಒಪ್ಪೋದಿಲ್ಲ. ಇವತ್ತಿನ ದಿವಸ ನೋಡಿದಿರಿ ತಾವು ಎಷ್ಟೆಲ್ಲ ಅನಾಹುತಗಳು ಈ ಕೇವಲ ನಮ್ಮ ರಾಜ್ಯದಲ್ಲಿ ಅಷ್ಟಲ್ಲ, ಇಡೀ ಭಾರತ ದೇಶದಲ್ಲಿ ಎಲ್ಲ ಕಡೆಯೂ ಕೂಡ ಇವತ್ತಿನ ದಿವಸ ಆಂಧ್ರ ಪ್ರದೇಶ ಇರ್ಬೋದು, ಒರಿಸ್ಸಾ ಇರ್ಬೋದು, ಉತ್ತರ ಪ್ರದೇಶ ಇರ್ಬೋದು, ಬಿಹಾರ್ ಇರ್ಬೋದು, ಅನೇಕ ರಾಜ್ಯಗಳಲ್ಲಿ ಎಲ್ಲ ಕಡೆ, ಮಹಾರಾಷ್ಟ್ರ ಇರ್ಬೋದು, ನಕ್ಸಲಿಸಮ್ ಎಲ್ಲ ಕಡೆಯಲ್ಲಿ ಅವ್ರನ್ನ ಮುಖ್ಯವಾಣಿಗೆ ತರ್ಕೊಂಬಂದು ಇದು ಮಾಡುವಂಥದ್ದು ಸರ್ವೇ ಸಾಮಾನ್ಯ. ಮತ್ತು ಮುಖ್ಯಮಂತ್ರಿಗಳ ಕಡೆಯಾಗಿ ಕರ್ಕೊಂಬಂದರೆ ಮುಖ್ಯಮಂತ್ರಿಗಳಿಂದ ಆದರೆ ಮುಂದಿನವ್ರಿಗೂ ಕೂಡ ಒಂದು ಸಂದೇಶ ಹೋಗ್ತದೆ. ಇದರಿಂದ ನಕ್ಸಲಿಸಮ್ ಅಂತ ಅಂತ್ಯಗೊಳ್ಳಕ್ಕೆ ಸಾಧ್ಯ ಆಗ್ತದೆ. ತಪ್ಪೇನಿಲ್ಲ ಅದ್ರಾಗ. ಅದ್ರಾಗ ಯಾಕೆ ನೀವು ರಾಜಕಾರಣ ಮಾಡಕ್ಕೆ ಹೋಗ್ತಾ ಇದ್ದಾರೆ ಅವರು? ನೆಕ್ಸ್ಟ್.
ಸರ್, ಪ್ಯಾಕೇಜ್ ಯಾಕೆ ಕೊಡಬೇಕು ಅಂತ ಘೋಷಣೆ ಮಾಡೋದು?
ಆ
ಇಲ್ಲಿ ಬಡವರು ರೈತರೆಲ್ಲ ಇದ್ದಾರೆ, ಅಂತದ್ದು ಬಿಟ್ಟು ಅವ್ರಿಗೆ ಯಾಕೆ ಸ್ಪೆಷಲ್ ಪ್ಯಾಕೇಜ್ ಕೊಡಬೇಕು ಅಂತ ಹೇಳಿ.
ನೋಡಿ, ನೀವು ನೀವು ಅಧಿಕಾರಕ್ಕಿದ್ದಾಗ ಇದೇ ಮಧ್ಯೆ ಸಂದರ್ಭದಲ್ಲಿ ನೀವೇನು ಮಾಡ್ತಿದ್ರಿ? ನೀವು ಅಧಿಕಾರಕ್ಕಿದ್ದಾಗ ಮತ್ತು ಹಿಂದೆ ಎಲ್ಲನೂ ತೆಗೆಸ್ರಿ ಇವತ್ತೊಂದು ದಿವಸ ಎಲ್ಲ ಮಾಡಿಲ್ವ ಯಾರು ಹಿಂದಿನ ಎಲ್ಲರ ಸರ್ಕಾರ? ಇದು ನೋಡಿ, ಯಾವ ಸರ್ಕಾರ ರಾದು ಪಾರ್ಟಿ ಪಕ್ಷ ಅಂಗಡ ಅಲ್ಲ ಇದು. ಇವತ್ತು ನಕ್ಸಲರನ್ನ ಮತ್ತು ದಿವಸ ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ ಅವ್ರನ್ನ ಮುಖ್ಯವಾಹಿನಿಗೆ ತರಬೇಕಾಗಿದೆ. ಇದರಲ್ಲಿ ರಾಜಕೀಯ ಮಾಡೋವಂಥದ್ದಲ್ಲ. ಅದೇ ಇದೇ ಸಂದರ್ಭ ಅವ್ರ ಸರ್ಕಾರದಾಗ ಬಂದಿದ್ರೆ ಅವ್ರೇನು ಮಾಡ್ತಾರೆ? ಅವ್ರು ಇದನ್ನೇ ಮಾಡ್ತಾಯಿದ್ರು.
ಇಲ್ಲ, ಎರಡ್ ಸಾವಿರದ ಇಪ್ಪತ್ತಾರಕ್ಕೆ
ಓಕೆ ಬಿಡಿ, ಅದನ್ನು ಬಿಟ್ಬಿಡಿ.
ಸರ್, ಈಗ ಶಾಸಕಾಂಗ ಪಕ್ಷದ ಸಭೆಯನ್ನ ಕರೆಯಲಾಗಿದೆ ಸರ್, ಯಾವ ಕಾರಣಕ್ಕೆ ಅಂತ ನಾನಾ ಚರ್ಚೆಗಳು ಶುರುವಾಗ್ಬಿಟ್ಟಿದೆ ಈಗ.
ನೆಕ್ಸ್ಟ್ ನೆಕ್ಸ್ಟ್
ಅಂದ್ರೆ ವಿಶೇಷ ಸಂದರ್ಭದಲ್ಲಿ ಕರಿತಾ ಇದಾರಲ್ಲ, ಏನು ಅಂತ?
ಹಾಗೆ ಅಂತಲ್ಲ, ಈಗ ಇಪ್ಪತ್ತೊಂದನೇ ತಾರೀಕಿಗೆ ಮತ್ತೆ ನಾವು ಬ ಅದು ಬೆಳಗಾವಿನಲ್ಲಿ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇವತ್ತು ಹೋದ ಸಲ ಅದು ಮನಮೋಹನ್ ಸಿಂಗ್ ಅವರು ನಿಧನರಾಗಿದ್ದರಿಂದ ಅದನ್ನು ನಾವು ಅದನ್ನು ಮೊಟಕುಗೊಳಿಸಿದ್ದೀವಿ. ಇವತ್ತು ಅಲ್ಲಿ ಗಾಂಧಿ ಮೂರ್ತಿ ಅನಾವರಣ ಮತ್ತು ಇನ್ನಿತರ ವಿಷಯಗಳಿದ್ದಾವೆ. ಹೀಗಾಗಿ ನಾವು ಅದನ್ನು ಜ ಒಂದು ದಿವಸ ನಾವು ಈ ಶಾಸಕಾಂಗ ಪಕ್ಷದ ಸಭೆಯನ್ನು ಕರೆದಿದ್ದೀವಿ.
ಯಾಕಂದ್ರೆ ಶಾಸಕಾಂಗ ಸರ್
ಇದೇ ಅಧಿವೇಶನದಿಂದ
ಹ್ಞೂ
ಅನುದಾನ ಕೊಡ್ತಾ ಇಲ್ಲ, ಕ್ಷೇತ್ರಗಳಲ್ಲಿ ಸಮಸ್ಯೆ ಜಾಸ್ತಿ ಇದೆ, ಕ್ಷೇತ್ರಗಳಿಗೆ ಹೋದ್ರೆ
ಆ ಆ ವಿಚಾರಗಳು ಯಾವುದೂ ಕೂಡ ಈಗ ಬಂದಿಲ್ಲ. ಈಗ ಇಪ್ಪತ್ತೊಂದನೇ ತಾರೀಕಿಗೆ ಮಹಾತ್ಮ ಗಾಂಧೀಜಿಯವರ ಏನು ಪುಣ್ಯತಿಥಿ ಇದೆ, ಆ ಪುಣ್ಯತಿಥಿ ಸಂದರ್ಭದಲ್ಲಿ ಮಾಡಬೇಕು ಅಂಥೇಳಿ ಒಂದು ಅಭಿಪ್ರಾಯ ಇದೆ. ಅದ್ರ ಬಗ್ಗೆ ಚರ್ಚೆ ಮಾಡಿ ಏನೆಲ್ಲ ಮಾಡಬೇಕು ಅನ್ನೋದನ್ನು ಚಿಂತನೆ ಮಾಡ್ತೀವಿ.